ಬಡ ಹೆಣ್ಣು ಮಗಳಿಗೆ ಆದ ಪರಿಸ್ಥಿತಿಗೆ ಶೋಭಾ ಹೆಣ್ಣಾಗಿ ಮರುಗಲಿಲ್ಲ. ಒಂದು ಹಿಂದೂ ಸಂಘಟನೆಯ ಕಾರ್ಯಕರ್ತನ ಕೊಲೆಯಾದರೆ ದೆಹಲಿಯಿಂದ ಓಡೋಡಿ ಬಂದು ಪ್ರೆಸ್ ಮೀಟ್ ಮಾಡುವ ಸಚಿವೆಗೆ ಸೌಜನ್ಯ ಕುಟುಂಬದ ನೋವು ಕೇಳಿಸಲಿಲ್ಲವೇ? ಸೌಜನ್ಯ ಪ್ರಕರಣವನ್ನು ಮರುತನಿಖೆಗೆ ಒತ್ತಾಯಿಸಿ ಒಂದು ಪತ್ರ ಬರೆಯಬಾರದೆ? ಸೌಜನ್ಯ ಕುಟುಂಬದ ಮೇಲೆ ಯಾಕಿಷ್ಟು ದ್ವೇಷ? ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಕೃಷಿ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಕರ್ನಾಟಕದ ಮಹಿಳಾ ರಾಜಕಾರಣಿಗಳ ಪೈಕಿ ಅತಿ ಹೆಚ್ಚು ಟ್ರೋಲ್ಗೆ ಒಳಗಾದವರು, ಅತಿ ಹೆಚ್ಚು ಟೀಕೆಗೂ ಗುರಿಯಾದವರು. ಲೂಸ್ ಟಾಕ್ಗೆ ಹೆಸರಾದ ಕರ್ನಾಟಕದ BJP ನಾಯಕರ ಸಾಲಿನಲ್ಲಿ ನಿಸ್ಸಂದೇಹವಾಗಿ ಶೋಭಾ ಅವರನ್ನು ನಿಲ್ಲಿಸಬಹುದು. ಜನಪ್ರತಿನಿಧಿಗಳಾಗಿ ತಮ್ಮ ಕ್ಷೇತ್ರದ ಎಲ್ಲ ಜನರನ್ನು ಒಂದೇ ರೀತಿಯಲ್ಲಿ ಕಾಣಬೇಕು ಎಂಬ ಕನಿಷ್ಠ ಸಜ್ಜನಿಕೆ ಇಲ್ಲದ ರಾಜಕಾರಣಿ ಶೋಭಾ. ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಎಂತಹ ರೌಡಿಗಳಾಗಿದ್ದರು, ಸಮಾಜಘಾತುಕ ಕೆಲಸ ಮಾಡಿದ್ದರು, ಅವರ ಕೊಲೆಗಳಾದಾಗ ಅವರ ಪರ ಬಾಯಿ ತೆರೆದು ಬರುವ ಈ ಸಚಿವೆ ತಮ್ಮದೇ ಊರಿನಲ್ಲಿ ಎಳೆಯ ವಯಸ್ಸಿನ ಪಿ ಯು ಸಿ ವಿದ್ಯಾರ್ಥಿನಿ ಸೌಜನ್ಯಳನ್ನು ಅದೇ ಊರಿನ ಕಾಮುಕರು ಸಾಮೂಹಿಕ ಅತ್ಯಾಚಾರಗೈದು ದೇಹವನ್ನು ಛಿದ್ರಗೊಳಿಸಿ ಹೊಳೆ ಬದಿಯಲ್ಲಿ ಎಸೆದು ಹೋದಾಗ ಈಕೆ BJP ಸರ್ಕಾರದಲ್ಲಿ ಯಡಿಯೂರಪ್ಪನವರ ಮಂತ್ರಿಮಂಡಲದಲ್ಲಿ ಇಂಧನ ಖಾತೆಯ ಸಚಿವೆಯಾಗಿದ್ದರು. ಧರ್ಮಸ್ಥಳದ ಪಾಂಗಳ ಎಂಬ ಕುಗ್ರಾಮದ ಬಡ ಒಕ್ಕಲಿಗ ಮನೆ ಮಗಳು ಸೌಜನ್ಯ. ಶೋಭಾ ಕೂಡ ಅದೇ ಊರಿನ ಬಡ ಒಕ್ಕಲಿಗ ಕುಟುಂಬದ ರೈತ ಕುಟುಂಬದ ಮಗಳು. ಆದರೆ ತಮ್ಮದೇ ಜಾತಿಯ ತಮ್ಮದೇ ಊರಿನ ಬಡ ಹೆಣ್ಣು ಮಗಳಿಗೆ ಆದ ಪರಿಸ್ಥಿತಿಗೆ ಶೋಭಾ ಹೆಣ್ಣಾಗಿ ಮರುಗಲಿಲ್ಲ. ಆ ಕುಟುಂಬ ಹದಿಮೂರು ವರ್ಷಗಳಿಂದ ನ್ಯಾಯಕ್ಕಾಗಿ ಅಲೆದಾಡುತ್ತಿದೆ. ಆ ತಾಯಿಯ ನೋವು ಈಕೆ ಆಲಿಸಲಿಲ್ಲ. ಆ ಮನೆಗೆ ಒಮ್ಮೆಯೂ ಭೇಟಿ ನೀಡಿಲ್ಲ. ಅತ್ಯಾಚಾರಿಗಳ ಪರ ಊರಿನ ಮುಖಂಡರು, ರಾಜಕಾರಣಿಗಳು, ಪೊಲೀಸರು, ತನಿಖಾಧಿಕಾರಿಗಳು ಎಲ್ಲರೂ ನಿಂತರು. BJP ಸರ್ಕಾರ, ಸಚಿವೆ ಶೋಭಾ, ಗೃಹ ಸಚಿವ ಅಶೋಕ್, ಸಂಸದ ನಳಿನ್ ಕುಮಾರ್ ಕಟೀಲ್, ಅಷ್ಟೇ ಅಲ್ಲ ಉಡುಪಿ ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದ ಸದಾನಂದ ಗೌಡ ಇವರೆಲ್ಲರೂ ಇದ್ದು ಒಬ್ಬ ಹಿಂದೂ ಹುಡುಗಿಯ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿಸಲು ಸಾಧ್ಯವಾಗಿಲ್ಲ. ಇದೇ ಒಕ್ಕಲಿಗ ಸಮುದಾಯದ ಮುಖಂಡ ಸದಾನಂದ ಗೌಡರು ನಂತರ ಆರು ತಿಂಗಳ ಮಟ್ಟಿಗೆ ಕರ್ನಾಟಕದ ಮುಖ್ಯಮಂತ್ರಿಯೂ ಆದರು. BJP ಯ ಇಷ್ಟು ದೊಡ್ಡ ಪಡೆಯೇ ದಕ್ಷಿಣ ಕನ್ನಡದಲ್ಲಿ ಇದ್ದರೂ ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಕೊಡಿಸಲು ಕಾಸಿನ ಕೆಲಸ ಮಾಡಿಲ್ಲ. ಸೌಜನ್ಯ ಕುಟುಂಬ ಕೂಡ ಹಿಂದುತ್ವದ ಪ್ರತಿಪಾದಕ ಕುಟುಂಬ. ಸೌಜನ್ಯ ಪರ ಹೋರಾಟಗಾರರೆಲ್ಲರೂ BJP ಮತ್ತು ಹಿಂದುತ್ವದ ಪರ ಇರುವವರು. ಆದರೆ ಸೌಜನ್ಯ ಕುಟುಂಬದ ಪರ BJP ಯ ಒಬ್ಬ ನಾಯಕರು ನಿಲ್ಲಲಿಲ್ಲ. ಅದೇ ಊರಿನ ಮಗಳಾಗಿ ಬಲಿಷ್ಠ ಮುಖಂಡ ಯಡಿಯೂರಪ್ಪನವರ ಆಪ್ತೆಯಾಗಿದ್ದ ಶೋಭಾ ಕರಂದ್ಲಾಜೆ ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು, ಸರಿಯಾದ ದಿಕ್ಕಿನಲ್ಲಿ ಪ್ರಕರಣದ ತನಿಖೆ ನಡೆಯಬೇಕು ಎಂಬ ಬಗ್ಗೆ ಯಾವುದೇ ಕಾಳಜಿ ತೋರಿಸಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೌಜನ್ಯ ಪ್ರಕರಣದ ಆರೋಪಿ ಎಂದು ಧರ್ಮಸ್ಥಳದ ಕಿಡಿಗೇಡಿಗಳು ಹಿಡಿದುಕೊಟ್ಟಿದ್ದ ಅಮಾಯಕ ಸಂತೋಷರಾವ್ ನಿರಪರಾಧಿ ಎಂಬ ಸಿ ಬಿ ಐ ಕೋರ್ಟ್ನ ತೀರ್ಪು ಹೊರಬಿದ್ದ ನಂತರ ಸುಮಾರು ಎಂಟು ಹತ್ತು ತಿಂಗಳು ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಕಾರ್ಕಳ, ಉಡುಪಿ ಮಾತ್ರವಲ್ಲ ಮೈಸೂರು, ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಪಕ್ಷಾತೀತವಾಗಿ ಜನ ಪ್ರತಿಭಟನೆ ಮಾಡಿದ್ದಾರೆ.
ಮರುತನಿಖೆಗೆ ಒತ್ತಾಯಿಸಿದ್ದಾರೆ. ಕಾಟಾಚಾರಕ್ಕೆ BJP ಶಾಸಕ ಹರೀಶ್ ಪೂಂಜಾ, ಸಂಸದ ನಳಿನ್ ಕುಮಾರ್ ಕಟೀಲು ಮತ್ತೆ ಕೆಲವು BJP ಸ್ಥಳೀಯ ಮುಖಂಡರು ಬೆಳ್ತಂಗಡಿಯಲ್ಲಿ ಒಂದು ಪ್ರತಿಭಟನಾ ಸಭೆ ನಡೆಸಿ ಮರುತನಿಖೆಗೆ ಸಿದ್ದರಾಮಯ್ಯ ಸರ್ಕಾರವನ್ನು ಒತ್ತಾಯಿಸುವ ನಾಟಕ ಮಾಡಿದರು. ಹರೀಶ್ ಪೂಂಜಾ ಸೌಜನ್ಯ ಕುಟುಂಬದವರನ್ನು ಬಿಟ್ಟು ತಾನೊಬ್ಬನೇ ಮುಖ್ಯಮಂತ್ರಿಗಳ ಬಳಿಗೆ ಹೋಗಿ ಒಂದು ಪತ್ರ ಕೊಟ್ಟು ಸುಮ್ಮನಾಗಿದ್ದರು. ಇದು ಜನವಿರೋಧ ತಣಿಸುವ ನಾಟಕ ಎಂಬುದು ಎಲ್ಲರಿಗೂ ಗೊತ್ತೇ ಇತ್ತು. ಆಗಲೂ ಶೋಭಾ ಕರಂದ್ಲಾಜೆ ಒಂದೇ ಒಂದು ಹೇಳಿಕೆ ನೀಡಿಲ್ಲ. ಮಾಧ್ಯಮಗಳು ಈ ಮೇಡಮ್ನ ಪ್ರಶ್ನೆ ಮಾಡಿಲ್ಲ ಅಂತಲೇ ಇಟ್ಟುಕೊಳ್ಳೋಣ. ಆದರೆ ರಾಜ್ಯದ ಎಲ್ಲೇ ಆಗಲಿ ಒಂದು ಹಿಂದೂ ಸಂಘಟನೆಯ ಕಾರ್ಯಕರ್ತನ ಕೊಲೆಯಾದರೆ ದೆಹಲಿಯಿಂದ ಓಡೋಡಿ ಬಂದು ಪ್ರೆಸ್ ಮೀಟ್ ಮಾಡುವ ಸಚಿವೆಗೆ ಸೌಜನ್ಯ ಕುಟುಂಬದ ನೋವು ಕೇಳಿಸಲಿಲ್ಲವೇ? ಹಲವು ಪ್ರತಿಭಟನಾ ಸಭೆಗಳಲ್ಲಿ ಹೋರಾಟಗಾರರು ಶೋಭಾ ಅವರ ಹೆಸರು ಪ್ರಸ್ತಾಪಿಸಿಯೇ ಟೀಕಿಸಿದ್ದಾರೆ. ಪ್ರತಿಯೊಂದು ಹತ್ಯೆಯನ್ನು ಎನ್ಐಎಗೆ ಕೊಡಬೇಕು ಎಂದು ಗೃಹ ಸಚಿವ ಅಮಿತ್ ಶಾಗೆ ಪತ್ರ ಬರೆಯುವ ಶೋಭಾ ಮೇಡಂ ಸೌಜನ್ಯ ಪ್ರಕರಣವನ್ನು ಮರುತನಿಖೆಗೆ ಒತ್ತಾಯಿಸಿ ಒಂದು ಪತ್ರ ಬರೆಯಬಾರದೆ? ಸೌಜನ್ಯ ಕುಟುಂಬದ ಮೇಲೆ ಯಾಕಿಷ್ಟು ದ್ವೇಷ? ತಮ್ಮದೇ ಜಾತಿಯ ಸೌಜನ್ಯಳ ಅತ್ಯಾಚಾರಿಗಳ ಮೇಲೆ ಯಾಕಷ್ಟು ಪ್ರೀತಿ? ಹದಿಮೂರು ವರ್ಷಗಳಿಂದ ನ್ಯಾಯಕ್ಕಾಗಿ ಹೋರಾಡುತ್ತಿರುವ ಕುಸುಮಾವತಿ ಎಂಬ ತಾಯಿಯ ಕಣ್ಣೀರು ಶೋಭಾ ಕಣ್ಣಿಗೆ ಕಾಣದಾಯಿತೆ? ಇಷ್ಟು ಮನುಷ್ಯತ್ವ ಇಲ್ಲದ ಮಹಿಳೆ ಮಂತ್ರಿಯಾದರೇನು ಬಿಟ್ಟರೇನು? ಮಂಗಳೂರಿನಲ್ಲಿ ಇದೇ ಏಪ್ರಿಲ್ನಲ್ಲಿ ಉತ್ತರ ಭಾರತದ ಕೂಲಿ ಕಾರ್ಮಿಕ ಯುವತಿಯೊಬ್ಬಳ ಸಾಮೂಹಿಕ ಅತ್ಯಾಚಾರ ನಡೆದು ಮೂವರು ಸ್ಥಳೀಯ ಹಿಂದೂ ಯುವಕರ ಬಂಧನವಾಗಿದೆ. ಹೊರ ರಾಜ್ಯದ ಯುವತಿಯ ಮೇಲೆ ಹಾಡ ಹಗಲೇ ಸಾಮೂಹಿಕ ಅತ್ಯಾಚಾರ ನಡೆದಿರುವುದು ತನ್ನ ಜಿಲ್ಲೆಗೆ ಕಳಂಕ ಅಲ್ಲವೇ? ಈ ಪ್ರಕರಣದ ಬಗ್ಗೆ ಶೋಭಾ ಕರಂದ್ಲಾಜೆ ಏನಾದರೂ ಹೇಳಿಕೆ ನೀಡಿದ್ದಾರೆ? ಈ ಪ್ರಕರಣವನ್ನು ಖಂಡಿಸಿದ್ದಾರೆ? ಇಲ್ಲ. ರಾಜ್ಯದಲ್ಲಿ ಸಾಮೂಹಿಕ ಅತ್ಯಾಚಾರ, ಕೊಲೆ ನಡೆದಾಗ ಆರೋಪಿಗಳು ಮುಸ್ಲಿಮರಾಗಿದ್ದರೆ ಮಾತ್ರ ಮಾಧ್ಯಮಗಳ ಮುಂದೆ ಬಂದು ಕೋಮುದ್ವೇಷದ ಹೇಳಿಕೆ ನೀಡುವುದು, ಹೋರಾಟದಲ್ಲಿ ಭಾಗಿಯಾಗುವುದು, Congress ನ ಓಲೈಕೆ ರಾಜಕಾರಣ ಎಂಬ ಟೀಕೆ ಮಾಡುವುದು ಶೋಭಾ ಕರಂದ್ಲಾಜೆಯವರು ಮಾಡುತ್ತಾ ಬಂದಿರುವ ಪುರುಷ ರಾಜಕಾರಣದ ಒಂದು ನಕಲು. ಹಿಂದೂಗಳೇ ಹಿಂದೂ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದರೆ ಯಾವುದೇ ಹೋರಾಟ ಇಲ್ಲ, ಖಂಡನೆ ಇರುವುದಿಲ್ಲ. ವಾಸ್ತವದಲ್ಲಿ ಆ ದಿನಗಳಲ್ಲಿ ಈ ಮೇಡಂ ಮಾಧ್ಯಮದವರ ಕಣ್ಣಿಗೆ ಬೀಳುವುದೇ ಇಲ್ಲ. ದಕ್ಷಿಣ ಕನ್ನಡದ ಸುಳ್ಯದಲ್ಲಿ ಮಸೂದ್ ಎಂಬ ಅಮಾಯಕ ಕೂಲಿ ಕಾರ್ಮಿಕನ ಕೊಲೆ ಮಾಡಿದ ಹಿಂದುತ್ವ ಸಂಘಟನೆಗಳ ಕಾರ್ಯಕರ್ತರ ಕೃತ್ಯಕ್ಕೆ ಅದಕ್ಕೆ ಪ್ರತೀಕಾರವಾಗಿ ಪ್ರವೀಣ್ ನೆಟ್ಟಾರುವಿನ ಹತ್ಯೆ, ಅದಕ್ಕೆ ಪ್ರತಿಯಾಗಿ ಸುರತ್ಕಲ್ನ ಫಾಜಿಲ್ನ ಹತ್ಯೆ, ಈಗ ಸುಹಾಸ್ ಶೆಟ್ಟಿಯ ಹತ್ಯೆ. ಒಬ್ಬ ಸಂಸದೆಯಾಗಿ, ಸಚಿವೆಯಾಗಿ ಆಕೆ ಎಲ್ಲ ಕೊಲೆಗಳನ್ನು ಖಂಡಿಸಬೇಕಿತ್ತು. ಆದರೆ ಆಕೆ ಖಂಡಿಸಿದ್ದು ಹರ್ಷ, ಪ್ರವೀಣ್ ನೆಟ್ಟಾರು, ಸುಹಾಸ್ ಶೆಟ್ಟಿಯ ಕೊಲೆಯನ್ನು ಮಾತ್ರ. ಈ ಮಧ್ಯೆ ಬಡ ಯುವಕ ಮಸೂದ್ ಯಾವುದೇ ತಪ್ಪು ಮಾಡದ ಫಾಜಿಲ್ನ ಕೊಲೆಯನ್ನು ಖಂಡಿಸಿಲ್ಲ. ಅವರೇನು ಮನುಷ್ಯರಲ್ಲವೇ? ಅವರಿಗೂ ತಾಯಿ, ಮಡದಿ, ಮಕ್ಕಳು, ಕುಟುಂಬ ಇಲ್ಲವೇ? ಹುಬ್ಬಳ್ಳಿಯ ನೇಹ ಕೊಲೆಯನ್ನು ಖಂಡಿಸಿದ ಶೋಭಾ ಅದಾದ ಒಂದೇ ವಾರದಲ್ಲಿ ನಡೆದ ಮತ್ತೆರಡು ಹಿಂದೂ ಯುವತಿಯರ ಕೊಲೆಯನ್ನು ಖಂಡಿಸಿಲ್ಲ, ಸಿಬಿಐ ತನಿಖೆಗೆ ಒತ್ತಾಯಿಸಿಲ್ಲ. ಯಾಕಂದರೆ ಅಲ್ಲಿ ಆರೋಪಿಗಳು ಹಿಂದೂ ಯುವಕರೇ ಆಗಿದ್ದರು. ಹಿಂದೂಗಳಲ್ಲಿ ನಡೆಯುತ್ತಿರುವ ಮರ್ಯಾದೆಗೇಡು ಹತ್ಯೆಗಳನ್ನು ಖಂಡಿಸಿಲ್ಲ.
ಹಿಂದೂ ಮುಸ್ಲಿಂ ಯುವಕ ಯುವತಿಯರು ಒಟ್ಟಾಗಿ ಸುತ್ತಾಡಿದರೆ, ಪ್ರೀತಿಸಿ ಮದುವೆಯಾದರೆ ಅದನ್ನು ಲವ್ ಜಿಹಾದ್ ಎಂದು ಬೊಬ್ಬಿರಿಯುವುದು ಇದು ಶೋಭಾ ಕರಂದ್ಲಾಜೆ ಅವರು ಮಾಡುವ ಕೀಳು ಮಟ್ಟದ ರಾಜಕೀಯ. ದಕ್ಷಿಣ ಕನ್ನಡದಲ್ಲಿ ಒಂದು ದಶಕದಿಂದ ಆಗುತ್ತಿರುವ ಪ್ರತೀಕಾರದ ಹತ್ಯೆಗಳನ್ನು ತಡೆಯಲು ಅಲ್ಲಿ ಸತತವಾಗಿ ಗೆದ್ದು ಬರುತ್ತಿರುವ BJP ಯ ನಾಯಕರು ಮಾಡಿದ್ದೇನು? ಅದಕ್ಕಾಗಿ ಏನೂ ಮಾಡಿಲ್ಲ. ಬದಲಿಗೆ ಮತ್ತೊಂದು ಹತ್ಯೆಗೆ ಪ್ರಚೋದನೆ ನೀಡುವ ಹೇಳಿಕೆ ನೀಡುವುದು ನಿರಂತರವಾಗಿ ಮಾಡುತ್ತಿದ್ದಾರೆ. ಡಾಕ್ಟರ್ ಭರತ್ ಶೆಟ್ಟಿ, ವೇದವ್ಯಾಸ ಕಾಮತ್, ಹರೀಶ್ ಪೂಂಜ ತರಹದ ಕೋಮುವಾದಿಗಳು ಜಿಲ್ಲೆಯ ಶಾಂತಿಗೆ ಭಂಗ ತರುವ ಹೇಳಿಕೆ ನೀಡುತ್ತಲೇ ಇದ್ದಾರೆ. ಅವರ ಜೊತೆಗೆ ಈ ಶೋಭಾ ಕರಂದ್ಲಾಜೆ ಕೂಡ ಸೇರಿಕೊಂಡಿದ್ದಾರೆ. ಇವರೆಲ್ಲ ಬಡಮನೆಯ ಯುವಕರನ್ನು ಸಮಾಜಘಾತುಕ ಚಟುವಟಿಕೆಗಳಿಗೆ ಬೆಂಬಲಿಸುತ್ತಾ ಅವರು ಬೀದಿ ಹೆಣವಾಗುವಂತೆ ಮಾಡುತ್ತಿದ್ದಾರೆ. ಇದನ್ನು ಬುದ್ಧಿವಂತರ ಜಿಲ್ಲೆಯ ಮತದಾರರು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂಬುದು ಮಾತ್ರ ಈ ಕಾಲದ ದುರಂತ. ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಮಂಗಳೂರಿನಲ್ಲಿ ಹಿಂದುತ್ವದ ನಶೆ ಏರಿಸಿಕೊಂಡ ಗುಂಪು ಕೇರಳದ ಕೂಲಿ ಕಾರ್ಮಿಕ ಅಶ್ರಫನನ್ನು ಕೊಂದು ಹಾಕಿದ್ದು ಸರಿಯೇ? ಎಲ್ಲಿಯ ಕಾಶ್ಮೀರ, ಎಲ್ಲಿಯ ಮಂಗಳೂರು? ರೌಡಿಗಳ ಗ್ಯಾಂಗ್ವಾರ್ನಲ್ಲಿ ಸುಹಾಸ್ ಹತ್ಯೆಯಾದರೆ ಹಿಂದೂ ಕಾರ್ಯಕರ್ತನ ಹತ್ಯೆ ಎಂದು ಓಡೋಡಿ ಬಂದು ಖಂಡಿಸುವ ರಾಜಕೀಯ ಹೇಳಿಕೆ ನೀಡುವ ಇವರಿಗೆ ಮನುಷ್ಯತ್ವ ಇದೆ? ಸ್ನೇಹಿತರೆ, ಮಂಗಳೂರಿನಲ್ಲಿ ಕಳೆದ ತಿಂಗಳು ಒಂದು ಸಾಮೂಹಿಕ ಅತ್ಯಾಚಾರ ನಡೆದಿದೆ. ಅದರ ಮೂರು ಆರೋಪಿಗಳು ಹಿಂದೂಗಳು. ಒಬ್ಬ ಮುಸ್ಲಿಂ ಯುವಕನ ಗುಂಪು ಹತ್ಯೆಯಾಗಿದೆ. ಅದರ ಹದಿನಾರು ಜನ ಆರೋಪಿಗಳು ಹಿಂದೂಗಳು. ಸುಹಾಸನ ಕೊಲೆಗಾರರಲ್ಲಿ ಹಿಂದೂ ಮುಸ್ಲಿಂ ಎರಡೂ ಧರ್ಮದ ಯುವಕರಿದ್ದಾರೆ. ಆದರೆ ಶೋಭಾ ಕರಂದ್ಲಾಜೆ ಸಹಿತ ಎಲ್ಲ BJP ನಾಯಕರಿಗೆ ಇಲ್ಲಿ ಮುಸ್ಲಿಮರಿಂದ ಹಿಂದೂ ಕಾರ್ಯಕರ್ತರ ಹತ್ಯೆ ಮಾತ್ರ ಅಪರಾಧವಾಗಿ ಕಾಣುತ್ತಿದೆ. ಅಮಾಯಕ ವ್ಯಕ್ತಿಗಳನ್ನು ಮುಸ್ಲಿಂ ಎಂಬ ಕಾರಣಕ್ಕೆ ಅದು ಕಾಶ್ಮೀರದಲ್ಲಿ ನಡೆದ ಹತ್ಯೆಗೆ ಪ್ರತೀಕಾರವಾಗಿ ಸಾಯಿಸಲಾಗುತ್ತದೆ ಎಂದರೆ ಅದನ್ನು ಹೇಗೆ ಸಮರ್ಥಿಸಲು ಸಾಧ್ಯ? BJP ಸರ್ಕಾರದ ಅವಧಿಯಲ್ಲಿಯೇ ಪೊಲೀಸರು ಸುಹಾಸ ಹೆಸರಿನಲ್ಲಿ ರೌಡಿ ಶೀಟ್ ತೆರೆದಿದ್ದಾರೆ. ಕೀರ್ತಿ ಎಂಬ ದಲಿತನ ಕೊಲೆ, ನಂತರ ಸುರತ್ಕಲ್ನ ಫಾಜಿಲ್ ಎಂಬ ಯುವಕನ ಕೊಲೆಯ ಆರೋಪಿ BJP ಯವರ ಪಾಲಿಗೆ ಹಿಂದೂ ಧರ್ಮ ರಕ್ಷಣೆಗಾಗಿ ದುಡಿಯುವವನಾಗಿ ಕಾಣುತ್ತಾನೆ. ರೌಡಿಯೊಬ್ಬ ಎದುರಾಳಿ ರೌಡಿ ಗ್ಯಾಂಗಿನಿಂದ ಹತನಾದರೆ ಅದಕ್ಕೆ ಸರ್ಕಾರ, Congress ಪಕ್ಷ ಹೇಗೆ ಹೊಣೆಯಾಗುತ್ತದೆ? ಪ್ರವೀಣ್ ನೆಟ್ಟಾರು ಹರ್ಷನ ಕೊಲೆಯಾದಾಗ ಅದರ ಹೊಣೆಯನ್ನು BJP ಸರ್ಕಾರ ಹೊತ್ತುಕೊಂಡಿತ್ತೆ? ಮಂಗಳೂರಿನಲ್ಲಿ ಕೊಲೆಯಾದ ಸುಹಾಸ್ ಶೆಟ್ಟಿಯ ಪ್ರಕರಣದ ಬಗ್ಗೆ ಮಾತನಾಡುತ್ತಾ ಶೋಭಾ ಕರಂದ್ಲಾಜೆ ಅವರು ಸ್ಪೀಕರ್ ಯು ಟಿ ಖಾದರ್ ಅವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಎಂದು ಹೇಳಿದ್ದಾರೆ. ಅವರ ರಾಜೀನಾಮೆಗೂ ಒತ್ತಾಯಿಸಿದ್ದಾರೆ. ಗೃಹ ಸಚಿವ ಜಿ ಪರಮೇಶ್ವರ್ ನಾಲಾಯಕ್ ಎಂದು ನಾಲಿಗೆ ಹರಿಬಿಟ್ಟಿದ್ದಾರೆ. ಹಿಂದೆ ಬಿಹಾರ ಅಪರಾಧಿಗಳ ರಾಜ್ಯವಾಗಿತ್ತು, ಈಗ ಕರ್ನಾಟಕ ಹಾಗೇ ಆಗಿದೆ. ಹೊರ ರಾಜ್ಯದಲ್ಲಿ ನಿಮ್ಮ ಕರ್ನಾಟಕಕ್ಕೆ ಏನಾಗಿದೆ ಅಂತ ಕೇಳ್ತಾರೆ ಅಂತ ಶೋಭಾ ಹೇಳಿದರು. ಅವರ ಕಾಳಜಿ ಮೆಚ್ಚೋಣ. ಆದರೆ BJP ಮಾಡುತ್ತಿರುವುದು ಸರಿಯೇ? ಕರಾವಳಿಯಲ್ಲಿ ಮುಸ್ಲಿಂ ದ್ವೇಷ ಭಾಷಣ, ಜಾತ್ರೆಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ನಿಷೇಧ ಮುಂತಾದ ಸಮಾಜವನ್ನು ಒಡೆಯುವ ಕೆಲಸ ಮಾಡುತ್ತಿರುವವರು ಯಾರು? ಒಬ್ಬ ಮಹಿಳೆಯಾಗಿ ಒಕ್ಕಲಿಗ ಸಮುದಾಯದ ಶೋಭಾ ಕರಂದ್ಲಾಜೆ ಅವರಿಗೆ ಕೋಮು ದ್ವೇಷ ಹರಡುವ ಕೆಲಸ ಶೋಭೆ ತರುವುದೇ? Congress ಸರ್ಕಾರ ಭಯೋತ್ಪಾದಕರನ್ನು ಬೀದಿಗೆ ಬಿಟ್ಟಿದೆ, ಜೈಲಿನಲ್ಲಿರಬೇಕಾದವರನ್ನು ಹೊರಗೆ ಬಿಟ್ಟು ಕೊಲೆಗೆ ಪ್ರಚೋದನೆ ನೀಡುತ್ತಿದೆ ಎಂದು ಕೇಂದ್ರ ಸಚಿವೆಯಾಗಿ ಶೋಭಾ ಆರೋಪಿಸಿದ್ದಾರೆ.
ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಮುಖ್ಯಮಂತ್ರಿ ಆದರು, ಸರ್ಕಾರ ಬಂತು. ಅವತ್ತು ಅಪರಾಧಿಗಳ ಕೈ ಮೇಲಾಯಿತು. ಅವತ್ತಿದ್ದಂಥ Popular Front of India, K F D, ಹೀಗೆ ಬೇರೆ ಬೇರೆ ಹೆಸರಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಂಥ ಭಯೋತ್ಪಾದಕರನ್ನ, ಸಮಾಜಘಾತುಕರನ್ನ, ಯಾರು ರುದ್ರೇಶ್ ಕೊಲೆಯಲ್ಲಿ, ಯಾರು ಬೇರೆ ಬೇರೆ ಕೇಸಿನಲ್ಲಿ ಭಾಗಿಯಾಗಿದ್ರು ಅವರನ್ನ ಬಂಧನ ಮಾಡಿ ಅಂತಂದ್ರೆ ಕ್ಯಾಬಿನೆಟ್ಗೆ ತಂದು ಅವರ ಕೇಸುಗಳನ್ನು ವಿಡ್ರಾ ಮಾಡಿದ್ರು.
ಭಯೋತ್ಪಾದಕರು ಅಂದರೆ ಯಾರು? ಒಬ್ಬ ವ್ಯಕ್ತಿಯನ್ನು ಭಯೋತ್ಪಾದಕ ಎಂದು ಗುರುತಿಸುವುದು ಯಾರ ಕೆಲಸ? ಭಯೋತ್ಪಾದಕರನ್ನು ಜೈಲಿಗೆ ಅಟ್ಟಬೇಕಿರುವುದು ಕೇಂದ್ರ ಸರ್ಕಾರದ ಕೆಲಸ ಅಲ್ವೇ? ಕೊಲೆಯಾದ ರೌಡಿ ಶೀಟರ್ ಸುಹಾಸ್ ಇಬ್ಬರನ್ನು ಕೊಲೆ ಮಾಡಿದ ಆರೋಪಿ, ಆತನನ್ನು ರೌಡಿ ಎಂದು ಕರೆಯುವುದು ತಪ್ಪು ಎನ್ನುವ ಇವರು ಮುಸ್ಲಿಂ ಆರೋಪಿಗಳನ್ನು ಮಾತ್ರ ಭಯೋತ್ಪಾದಕರು ಎಂದು ಕರೆಯುತ್ತಾರೆ. ಇದಲ್ಲವೇ ಎಡಬಿಡಂಗಿತನ? ಸುಳ್ಯದ ಪ್ರವೀಣ್ ನೆಟ್ಟಾರು ಹತ್ಯೆಗೆ ಪ್ರತೀಕಾರವಾಗಿ ಸುರತ್ಕಲ್ನ ಫಾಜಿಲ್ನನ್ನು ಕೊಂದಿರುವ ಹಿಂದುತ್ವದ ಕಾರ್ಯಕರ್ತರ ಕೃತ್ಯವನ್ನು ಶೋಭಾ ಸಮರ್ಥಿಸುವರೇ? ಪ್ರವೀಣ್, ಹರ್ಷ, ಸುಹಾಸ್ನನ್ನು ಕೊಚ್ಚಿ ಹಾಕಿದವರು ಭಯೋತ್ಪಾದಕರಾದರೆ ಫಾಜಿಲ್, ಅಶ್ರಫ್, ಬಶೀರ್ನನ್ನು ಕೊಚ್ಚಿ ಹಾಕಿದರು ಭಯೋತ್ಪಾದಕರೇ ಅಲ್ಲವೇ? ಒಂದು ದಶಕದಲ್ಲಿ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಯಾಕೆ ಈ ತರಹದ ಪ್ರತೀಕಾರದ ಹತ್ಯೆಗಳು ಸರಣಿಯಂತೆ ನಡೆಯುತ್ತವೆ ಎಂಬುದನ್ನು ಅಲ್ಲಿ ಗೆದ್ದು ಬರುತ್ತಿರುವ BJP ಯ ನಾಯಕರು ಯೋಚಿಸಬೇಕಿದೆ. ಅದಕ್ಕೆ ಉತ್ತರ ಕಂಡುಕೊಳ್ಳಬೇಕಿದೆ. ಕಳೆದ ವರ್ಷ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟವಾದಾಗ ಆರೋಪಿ ತಮಿಳುನಾಡಿನಲ್ಲಿ ಬಾಂಬ್ ತಯಾರಿಕಾ ತರಬೇತಿ ಪಡೆದಿದ್ದ ಎಂದು ನಾಲಿಗೆ ಹರಿಬಿಟ್ಟು ಸ್ಟಾಲಿನ್ ಸರ್ಕಾರ ಪ್ರಕರಣ ದಾಖಲಿಸಿದಾಗ ಮದ್ರಾಸ್ ಹೈಕೋರ್ಟ್ನಲ್ಲಿ ಕ್ಷಮೆಯಾಚನೆ ಮಾಡಿ ಬಂದಿದ್ದರು ಇದೇ ಶೋಭಾ. ಆಗ ಶೋಭಾ ಅವರ ರಾಜೀನಾಮೆಯನ್ನು ಯಾರಾದರೂ ಕೇಳಿದ್ರಾ? ಮುಸ್ಲಿಂ ಪುಂಡರಿಂದ ಹತ್ಯೆಯಾದಾಗ ಅದನ್ನು ಇಡೀ ಮುಸ್ಲಿಂ ಸಮುದಾಯದ ಮೇಲೆ ಹೊರಿಸುವುದು, ಹಿಂದೂಗಳಿಂದ ಮುಸ್ಲಿಮರ ಹತ್ಯೆಯಾದಾಗ ಅಥವಾ ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ನಡೆದಾಗ ಕಾಣೆಯಾಗುವ ಶೋಭಾ ಸದಾ ಮುಸ್ಲಿಮರ ಮೇಲೆ ದ್ವೇಷ ಕಾರಲು ಹಾತೊರೆಯುತ್ತಿರುತ್ತಾರೆ. ಅವರ ಹೇಳಿಕೆ ನಡವಳಿಕೆಗಳಲ್ಲಿ ರಾಜಕೀಯ ದುರುದ್ದೇಶ ಬಿಟ್ಟರೆ ಹಿಂದೂಗಳ ಮೇಲಿನ ಕಾಳಜಿಯಾಗಲಿ, ಸಮಾಜದಲ್ಲಿ ಶಾಂತಿ ನೆಲೆಸಬೇಕು ಎಂಬ ಉದ್ದೇಶವಾಗಲಿ ಇರುವುದಿಲ್ಲ. ಸುಹಾಸ್ ಕೊಲೆ ಪ್ರಕರಣವನ್ನು ಎನ್ಐಎಗೆ ಕೊಡಲು ಗೃಹ ಸಚಿವರಿಗೆ ಪತ್ರ ಬರೆಯುವುದಾಗಿ ಶೋಭಾ ಹೇಳಿದ್ದಾರೆ. ಅದಕ್ಕೂ ಮೊದಲು ಅವರು ತಮ್ಮೂರಿನ ಸೌಜನ್ಯಳ ಅತ್ಯಾಚಾರ ಪ್ರಕರಣವನ್ನು ಮರು ತನಿಖೆ ಮಾಡಿಸಲು ಒತ್ತಾಯಿಸಬೇಕಲ್ವೇ? ಪರೇಶ್ ಮೇಸ್ತನ ಸಾವನ್ನು ಮುಸ್ಲಿಮರ ತಲೆಗೆ ಕಟ್ಟಲು ಹೊರಟಿದ್ದರು ಶೋಭಾ. ಇದೊಂದು ದೊಡ್ಡ ದಾಖಲೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಉತ್ತರ ಕನ್ನಡದಲ್ಲಿ ಪರೇಶ್ ಮೇಸ್ತಾ ಎಂಬ ಯುವಕನ ಅಸಹಜ ಸಾವನ್ನು ರಾಜಕೀಯ ರಾಡಿಗೊಳಿಸಿ ಸಿಬಿಐ ತನಿಖೆಗೆ ಒತ್ತಾಯಿಸಿದ್ದ BJP ಯ ಹೋರಾಟದ ಮುಂಚೂಣಿಯ ನಾಯಕತ್ವ ವಹಿಸಿದ್ದವರು ಶೋಭಾ. ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಕೊಲೆ ಆರೋಪ ಹೊರಿಸಿ ಮುಸ್ಲಿಂ ಯುವಕರು ಕೊಲೆ ಮಾಡಿದ್ದಾರೆ ಎಂದು ಸುಳ್ಳು ಸುಳ್ಳೆ ಆರೋಪಿಸಿ ಬಂದ್ ಪ್ರತಿಭಟನೆ ನಡೆಸಿ ಸಿಬಿಐ ತನಿಖೆಗೆ ಪ್ರಕರಣವನ್ನು ಕೊಡುವಂತೆ ಮಾಡಿದ್ದರು. ಸಿಬಿಐ ವರದಿ ಬಂದ ನಂತರ ಯಾವುದೇ ಪ್ರತಿಕ್ರಿಯೆ ಕೊಡದೆ ಸುಮ್ಮನಾಗಿದ್ದಾರೆ. ಪರೇಶ್ ಮೇಸ್ತನ ಕುಟುಂಬ ಈಗಲೂ ಕಷ್ಟದಲ್ಲಿದೆ. ಪರೇಶ್ ಮೇಸ್ತನ ಮುಖಕ್ಕೆ ಸೀಮೆ ಎಣ್ಣೆ ಸುರಿದು ಸುಟ್ಟು ನಂತರ ಕೆರೆಗೆ ಎಸೆಯಲಾಗಿದೆ ಎಂಬ ಕಟ್ಟುಕತೆಯನ್ನು ಶೋಭಾ ಯಾವುದೇ ಮುಲಾಜು ಇಲ್ಲದೆ ಮಾಧ್ಯಮಗಳ ಮುಂದೆ ಹೇಳಿದ್ದರು.
ಅಷ್ಟೇ ಅಲ್ಲ, ಸಂಸತ್ತಿನಲ್ಲಿ ಸಿದ್ದರಾಮಯ್ಯ ಸರ್ಕಾರದ ಅವಧಿಯಲ್ಲಿ ಕೊಲೆಯಾದ ಹಿಂದೂ ಕಾರ್ಯಕರ್ತರ ಪಟ್ಟಿಯಲ್ಲಿ ಬದುಕಿರುವವರ ಹೆಸರು ಸೇರಿಸಿ ಪೇಚಿಗೆ ಒಳಗಾಗಿದ್ದರು. ಪ್ರತಿಯೊಂದು ಕೊಲೆ, ಅಧಿಕಾರಿಗಳ ಆತ್ಮಹತ್ಯೆಯನ್ನು ಸಿದ್ದರಾಮಯ್ಯ ಅವರ ಸರ್ಕಾರದ ಮೇಲೆ ಹೊರಿಸಿ ಬೊಬ್ಬೆ ಹೊಡೆದು ಹಿಂದೂ ಕಾರ್ಯಕರ್ತರನ್ನು ಪ್ರಚೋದಿಸುವ ಕೆಲಸವನ್ನು ಶೋಭಾ ನಿರಂತರವಾಗಿ ಮಾಡುತ್ತಲೇ ಬಂದಿದ್ದಾರೆ. ತೀರ್ಥಹಳ್ಳಿಯ ಬಾಲಕಿ ನಂದಿತಾ ಸಾವಿನ ಪ್ರಕರಣವನ್ನು ರಾಜಕೀಯ ರಾಡಿಗೊಳಿಸಿ ಆಕೆಯ ಸಾವಿಗೆ ಮುಸ್ಲಿಂ ಯುವಕರ ಕಾರಣ, ಆಕೆಯನ್ನು ಅಪಹರಿಸಿ ಕಾಡಿಗೆ ಕರೆದೊಯ್ದು ಅತ್ಯಾಚಾರಕ್ಕೆ ಯತ್ನಿಸಿದ್ದಾರೆ ಎಂಬ ಸುಳ್ಳು ಹಬ್ಬಿಸಿ ಗಲಭೆಗೆ ಪ್ರಚೋದಿಸಿದ ಟೀಮ್ನಲ್ಲಿ ಶೋಭಾ ಕರಂದ್ಲಾಜೆ ಮುಂಚೂಣಿಯಲ್ಲಿದ್ದರು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಚಿವರಾಗಿದ್ದ ಕಿಮ್ಮನೆ ರತ್ನಾಕರ್ ಅವರನ್ನು ವಿನಾಕಾರಣ ಈ ಪ್ರಕರಣದಲ್ಲಿ ಸಿಲುಕಿಸಲು ಯತ್ನಿಸಿ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತೆ ಮಾಡಿದ್ದರು. ನಂದಿತಾಳ ಮರಣಪತ್ರವನ್ನು ಸಚಿವ ಕಿಮ್ಮನೆ ರತ್ನಾಕರ್ ಬರೆದಿದ್ದಾರೆ ಎಂದು ಶೋಭಾ ಬಹಳ ಕೀಳು ಮಟ್ಟಕ್ಕಿಳಿದು ಟೀಕಿಸಿದ್ದರು. ಸ್ನೇಹಿತರೆ, ಗೆದ್ದ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗಿಂತ ಇಂತಹ ಪ್ರಚೋದನಕಾರಿ ಭಾಷಣಗಳಿಗೆ ಫೇಮಸ್ ಆದ ಶೋಭಾ ಕರಂದ್ಲಾಜೆ ಅವರನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಜನ ತಿರಸ್ಕರಿಸಿದ್ದಾರೆ. ಆಕೆಗೆ ಎರಡನೇ ಬಾರಿ ಟಿಕೆಟ್ ಕೊಡುವ ಬಗ್ಗೆಯೇ BJP ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದರು. ಗೋ ಬ್ಯಾಕ್ ಶೋಭಾ ಎಂದಿದ್ದರು. ನಂತರ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಾಗಲೂ ಗೋ ಬ್ಯಾಕ್ ಎಂದಿದ್ದರು. ಆದರೂ BJP ಯ ಅಭ್ಯರ್ಥಿ ಎಂಬ ಒಂದೇ ಕಾರಣಕ್ಕೆ ಗೆಲ್ಲುತ್ತಿರುವ ಶೋಭಾ ಮೋದಿ ಸಂಪುಟದ ಎರಡನೇ ಮತ್ತು ಮೂರನೇ ಅವಧಿಯಲ್ಲಿ ಸಚಿವೆಯಾಗಿರುವ ಅದೃಷ್ಟವಂತೆ. ಮೂರನೇ ಅವಧಿಯಲ್ಲಿ ಅನೇಕ ಪಕ್ಷಗಳ ಮೈತ್ರಿಯಿಂದ ಮೋದಿ ಸರ್ಕಾರ ರಚನೆಯಾದರೂ ಆಕೆಗೆ ಮಂತ್ರಿ ಸ್ಥಾನ ತಪ್ಪಿಲ್ಲ. ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ನೇತೃತ್ವದ ಕರ್ನಾಟಕ ಸರ್ಕಾರದಲ್ಲಿ ಮೊದಲ ಬಾರಿಗೆ ಶಾಸಕಿಯಾದರೂ ಗ್ರಾಮೀಣಾಭಿವೃದ್ಧಿ ಖಾತೆ ನೀಡಲಾಗಿತ್ತು. ಎರಡು ವರ್ಷ ತುಂಬುವಾಗ ಜಗದೀಶ್ ಶೆಟ್ಟರ್ ಅಸಮಾಧಾನ ಹೊರಹಾಕಿದ್ದರು. ಈ ಕಾರಣಕ್ಕೆ ಆಕೆಯ ಖಾತೆಯನ್ನು ವಾಪಸ್ ಪಡೆಯಲಾಗಿತ್ತು. ನಂತರ ಆರೇ ತಿಂಗಳಲ್ಲಿ ಪ್ರಬಲ ಖಾತೆಯಾದ ಇಂಧನ ಇಲಾಖೆಯನ್ನು ನೀಡಲಾಗಿತ್ತು. ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸೋತ ಶೋಭಾ ಮರು ವರ್ಷವೇ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಪಡೆಯುತ್ತಾರೆ. ಮೊದಲ ಬಾರಿಗೆ ಗೆದ್ದು ಸಂಸದೆಯಾದ ನಂತರ ಕೋಮುದ್ವೇಷದ ಭಾಷಣ ಮಾಡುವುದರಲ್ಲೇ ಹೆಚ್ಚು ಸುದ್ದಿಯಾದವರು. ಈಗಲೂ ಹೆಣ ಬಿದ್ದ ತಕ್ಷಣ ಅದು ಹಿಂದುವಿನದ್ದೋ ಕೊಲೆಗಾರರು ಮುಸ್ಲಿಮರೋ ಎಂದು ನಿರ್ಧರಿಸಿ ನಂತರ ಹೇಳಿಕೆ ಕೊಡುವ ಚಾಳಿ ಬಿಟ್ಟಿಲ್ಲ. ತಮ್ಮ ಇಡೀ ರಾಜಕೀಯ ಜೀವನದಲ್ಲಿ ಬರೇ ಕೋಮುದ್ವೇಷ, ಶವರಾಜಕಾರಣದಿಂದಲೇ ಹೆಚ್ಚು ಸುದ್ದಿಯಾಗುತ್ತಿರುವ ಶೋಭಾ ಕರಂದ್ಲಾಜೆ BJP ಯ ಮುಂದಿನ ಮಹಿಳಾ ಮುಖ್ಯಮಂತ್ರಿ, ರಾಜ್ಯ ಘಟಕದ ಅಧ್ಯಕ್ಷೆ ಎಂಬ ಮಟ್ಟಿಗೆ ಚರ್ಚೆಗಳು ಶುರುವಾಗಿದ್ದವು. ಈ ಅರ್ಹತೆಗಳ ಕಾರಣಕ್ಕೆ ಮೋದಿ ಸರ್ಕಾರ ಆಕೆಗೆ ಸಚಿವ ಸ್ಥಾನ ನೀಡಿರಬೇಕು. ಆದರೆ ಕರ್ನಾಟಕದ ಪ್ರಜ್ಞಾವಂತ ಜನ ಇಂತಹ ರಾಜಕಾರಣಿಗಳನ್ನು ಮನೆಗೆ ಕಳಿಸುವ ನಿರ್ಧಾರ ಮಾಡಬೇಕು. ಈ ನೆಲದ ಸೌಹಾರ್ದ ಪರಂಪರೆಗೆ ಇಂತಹ ಕೋಮುವಾದಿ ರಾಜಕಾರಣಿಗಳೇ ಕಳಂಕ ಹೊರತು ಸಾಮಾನ್ಯ ಜನ ಅಲ್ಲ. ಎರಡು ದಶಕಗಳಿಂದ ಸ್ವಪಕ್ಷದವರ ವಿರೋಧದ ನಡುವೆಯೂ ಟಿಕೆಟ್ ಪಡೆದು ಚುನಾವಣೆಯಲ್ಲಿ ಗೆದ್ದು ಮೋದಿ ಸಂಪುಟದಲ್ಲಿ ಎರಡೆರಡು ಬಾರಿ ಮಂತ್ರಿ ಸ್ಥಾನ ಪಡೆದಿರುವ ಶೋಭಾ ಕರಂದ್ಲಾಜೆ ಅವರು ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಈಗಲಾದರೂ ಒಂದು ಪ್ರಯತ್ನ ಮಾಡಬೇಕು. ತಮ್ಮದೇ ಜಾತಿಯ, ತಮ್ಮದೇ ಊರಿನ ಬಡ ಯುವತಿಯ ಕುಟುಂಬಕ್ಕೆ ನ್ಯಾಯ ಕೊಡಿಸಲಿಲ್ಲ ಎಂಬ ಅವರ ಮೇಲಿರುವ ಕಳಂಕವನ್ನು ನಿವಾರಿಸಿಕೊಳ್ಳಲು ಇದೊಂದು ಕೊನೆಯ ಅವಕಾಶ. ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಲಿ ಎಂದು ಆಶಿಸೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.